ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ರೈಸ್ ಪಾಪಡಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಬೇಕ್ರಿ ಸ್ಟೈಲಲ್ಲಿ ಅಕ್ಕಿ ಹಿಟ್ಟಿನಿಂದ ಮಾಡೋದು. ಅದು ಇದು ತುಂಬ ಸುಲಭವಾಗಿ ಮಾಡ್ಬೋದು. ಸಂಜೆ ಹೊತ್ತಿನಲ್ಲಂತೂ ಟೀ ಕುಡಿಯುವಾಗ ಸ್ನ್ಯಾಕ್ಸ್ಗೆ ಒಳ್ಳೆ ಸೂಪರಾಗಿ ಒಳ್ಳೆ ಕ್ರಿಸ್ಪಿಯಾಗಿ ಇರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ನೀವು ಇದನ್ನು ಮಾಡಿಕೊಟ್ರೆ. ಬೇಕ್ರಿಯಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಮಾಡೋ ವಿಧಾನ ಹೇಗಂತ ಹೇಳಿಕೊಡ್ತೀನಿ. ಒಂದೆರಡು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ, ಎರಡು ಸ್ಪೂನ್ ಬಿಳಿ ಎಳ್ಳನ್ನು ಹಾಕ್ಕೊಳ್ಳಿ, ಅರ್ಧ ಸ್ಪೂನು ಕಾಳುಮೆಣಸಿನ ಪುಡಿ ಹಾಕ್ಕೊಳ್ಳಿ, ಅರ್ಧ ಸ್ಪೂನು ಉಪ್ಪನ್ನು ಹಾಕ್ಕೊಳ್ಳಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಮಿಕ್ಸ್ ಮಾಡಿಕೊಂಡ್ರ ನಂತರ ಮೂರು ಸ್ಪೂನ್ ಆಗುವಷ್ಟು ಬಿಸಿಯಾದ ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಅದು ನಾವು ಕೈಯಲ್ಲಿ ಪ್ರೆಸ್ ಮಾಡಿದಾಗ ಉಂಡೆ ಆಕಾರ ಥರ ಬರಬೇಕು ನಮ್ಮ ಕೈಯಲ್ಲಿ. ಆ ಥರವಾಗಿ ನಾವು ಪ್ರೆ ಅದನ್ನು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ನಂತರ ನಾವು ಅದಕ್ಕೆ ನೆನೆಸಿಟ್ಕೊಂಡಂಥ ಹೆಸರು ಕಾ ಹೆಸರು ಬೇಳೆ ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ಹಾಗೆ ಎರಡು ಸ್ಪೂನು ಉದ್ದಿನ ಬೇಳೆ ಹಾಕ್ಕೋಬೇಕು. ಹಾಗೆ ಒಂದು ಸ್ಪೂನು ಕರಿಬೇವು ಹಾಕ್ಕೋಬೇಕು. ಎರಡು ಸ್ಪೂನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಒಂದು ಒಂದು ಟೀ ಸ್ಪೂನು ಜಿಂಜರ್ ಪೇಸ್ಟು, ಒಂದು ಎರಡು ಚಿಲ್ಲಿ ಹಸಿ ಚಿಲ್ಲಿ ಇದೆಯಲ್ಲ ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮಿಕ್ಸ್ ಮಾಡುವಾಗ ಕರೆಕ್ಟ್ ಕನ್ಸ್ ಕನ್ಸಿಸ್ಟೆನ್ಸಿ ಬರಬೇಕು. ಅದು ಅತಿಯಾಗಿ ನೀರು ಆಗಬಾರ್ದು. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳುವ. ಹಾಫ್ ಕಪ್ ನೀರು ತಗೊಂಡೆ ನಾನು. ಅದನ್ನು ಹದಕ್ಕೆ ತಕ್ಕಂತೆ ನಾವು ನೀರನ್ನು ಉಪಯೋಗಿಸ್ತಾ ನಾವೀಗ ಹಾಕ್ಕೊಳ್ಳುವ. ಯಾಕಂದರೆ ಹಿಟ್ಟು ತೆಳ್ಳಗಾದರೆ ನಮಗೆ ಪಾಪಡ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಕರೆಕ್ಟ್ ಮೆಥಡಲ್ಲಿ ಬಂದರೆ ಮಾತ್ರ ನಮ್ಗೆ ಅದು ಪಾಪಡ್ ಮಾಡೋಕ್ಕಾಗೋದು. ಸರಿಯಾಗಿ ಚೆನ್ನಾಗಿ ಅದನ್ನು ಉಂಡೆ ಆಕಾರ ಮಾಡ್ಕೋಬೇಕು. ನಾವು ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಅಂತ, ಯಾಕಂದರೆ ಅದೆಲ್ಲವೂ ಮಿಕ್ಸಾಗಿ ಅದ್ರಲ್ಲಿ ಬರಬೇಕು. ಎಲ್ಲ ನಾವು ಈಗ ಹಾಕಿದ್ವಲ್ಲ ಎಲ್ಲವೂ. ಈಗ ಒಂದು ಕವರ್ ತಗೊಳ್ಳುವ. ಕವರಿಗೆ ಸ್ವಲ್ಪ ಎಣ್ಣೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪ ತಗೊಂಡು ನಾವು ಅದ್ರ ಮೇಲೆ ಈಗ ಇಟ್ಟು ಒಂದು ಕಪ್ಪಲ್ಲಿ ನಾವು ಅದನ್ನು ಉಂಡೆ ಆಕಾರ ಮಾಡಿಕೊಂಡು ನಾವು ಅದನ್ನು ಚ ಫ್ಲ್ಯಾಟಾಗಿ ಮಾಡ್ಕೋಬೇಕು. ಫ್ಲ್ಯಾಟಾಗಿ ಮಾಡ್ಕೊಂಡ್ರ ನಂತರ ನಾವು ಕವರನ್ನು ಮತ್ತೊಂದು ಕವರ್ ಅದ್ರ ಮೇಲೆ ಹಾಕಿ ಅದನ್ನು ನಾವು ಕೈಯಲ್ಲಿ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡ್ಕೊಂಡ್ರ ನಂತರ ಒಂದು ಕಪ್ ತಗೊಳ್ಬೇಕು. ಕಪ್ ತಗೊಂಡ್ರ ನಂತರ ಅದು ಅದಕ್ಕೆ ನಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ತಗೊಂಡು ಅದನ್ನು ಮಾಡ್ಕೋಬೇಕು. ಅತಿ ದೊಡ್ಡದು ಮಾಡಬಾರ್ದು, ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ಅಂದರೆ ಅತಿ ತೆಳ್ಳಗಾದರೂ ನಮ್ಗೆ ಅದು ತೆಗ್ದು ಹಾಕೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಹದ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅದು. ಇವಾಗ ನಾವು ಅದನ್ನು ಎಣ್ಣೆಗೆ ಬಿಡುವ. ಈಗ ನಾನು ಒಂದೊಂದೇ ಅದೇ ಥರ ಮಾಡ್ಕೊಂಡಿದ್ದೆ. ಹಾಗೆ ನಾನೀಗ ಎಣ್ಣೆ ಹಾಕ್ತಾಯಿದ್ದೆ ನೋಡಿ. ಈ ಎಣ್ಣೆ ಮಾತ್ರ ಡೀಪ್ ಫ್ರೈಯಲ್ಲಿ ಇಟ್ಕೊಳ್ಬೇಕು ನೀವು ಗ್ಯಾಸನ್ನು. ಯಾಕಂದರೆ ಜಾಸ್ತಿಯಾಗಿ ಇಟ್ಕೊಂಡ್ರೆ ಬೇಗ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ನಾವು ನಿಧಾನವಾಗಿ ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ರೆ ನಿಧಾನವಾಗಿ ಅದನ್ನು ನಾವು ಫ್ರೈ ಮಾಡ್ಬೋದು. ಈಗ ಗೋಲ್ಡನ್ ಕಲರ್ ಬಂದ ಮೇಲೆ ಅದು ನಾವು ತೆಗಿಬೇಕು, ಯಾಕಂದರೆ ಅದು ತುಂಬ ಕ್ರಿಸ್ಪಿಯಾಗಿರುತ್ತೆ. ಈ ಥರ ಕಲರ್ ಬಂದರೆ ಮಾತ್ರ ಚೆನ್ನಾಗಿರುತ್ತೆ. ನೋಡಿ, ನೀವು ಒಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಟೀ ಕುಡಿಯುವಾಗ ನಾವು ಸ್ನ್ಯಾಕ್ಸ್ ಅಂತ ನಾವೀಗ ಅಂಗಡಿಯಿಂದ ತಂದು ತಿಂತೀವಲ್ಲ, ನಾವು ಅದನ್ನೇ ಮನೇಲಿ ಮಾಡ್ಕೋಬೋದು. ಒಂದು ಸ್ವಲ್ಪ ಹಿಟ್ಟಿಂದ ನಾವು ತುಂಬ ಮಾಡ್ಕೋಬೋದು, ಮನೇಲಿ ಎಲ್ಲರೂ ತಿನ್ಬೋದು, ಆ ಥರ ಮಾಡ್ಕೋಬೋದು. ನಿಮಗೆ ನಾನು ಮಾಡಿದ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.